ಕಿರಣ, ಚಿಂಟು ಎತ್ತಗೋದ ಅವನು? ಎತ್ತಗೋದ್ನ ಕಣೋ, ಗೊತ್ತೇ ಇಲ್ಲ. ಆಮೇಲೆ ಅವ್ರ ಮಂತಕ್ ಹೋಗ್ಬೇಕು ನಾನು. ಏನ್ ಮಾಡೈತಿ ನಿಮ್ಮ ಅಮ್ಮಯ್ಯ? ನಮ್ಮ ಮನೆಗೆ ನಮ್ಮ ಅಮ್ಮಯ್ಯ ಮಟನ್ ಸಾರು ಮಾಡೈತಿ. ಬಾಬಾ, ಒಂದಿನಕ್ಕ ನಮ್ಮ ಮಂಜ ಬರ್ರಿ ನಮ್ಮನೆ ಉಣ್ರಿ ಎಂಬಲ್ಲ. ಹಾ, ಒಬ್ನೇ ತಿಂತಾನೆ. ಇವಾಗ ಏನ್ ಬಾರಮ್ಮಿ, ಉಂಬಕ್ಕಿತ್ತೀನಿ. ನಮ್ಮ ಅಮ್ಮ ಹೇಳ್ತೀನಿ, ಉಂಬಕ್ಕಿತ್ತೈತಿ, ಜಾಸ್ತಿ ಮಾಡಿದ್ ಗೊತ್ತೇ. ಮತ್ತೀಗ ಅದ್ ಯಾರೋ ಕೊಡ್ಸಿರಂತೆ, ಅದೆಲ್ಲ ಕುರಿ ಸತ್ತಾಗಿತ್ತಂತೆ, ಪಾಲಾಕ್ಯಾರಿ. ಅದಕ್ಕೆ ಒಂದ್ 5 ಕೆಜಿ ಮಟನ್ ತಗೊಂಬಂದ್ ಮಾಡಿದ್ ಗೊತ್ತೇ ನಮ್ಮ ಮನೆಗೆ. ಮತ್ತೀಗ ಮಟನ್ ಆಗಿ ಕಬಾಬ್ ಎಲ್ಲ ಮಾಡೈತಿ ನಮ್ಮ ಅಮ್ಮಯ್ಯ. ಹೌದೇನೋ, ನಾನು ಮಟನ್ ತಿನ್ಬೇಕಣೋ, ನಡಿ ಹೋಗೋಣ. ಒಂದ್ ಕೆಲ್ಸ ಮಾಡೋಣ, ನಾವ್ ಮೂರು ಜನನು ಮಟನ್ ತಿಂತೀವಿ, ಆದ್ರೆ ಚಿಂಟು ಮಾತ್ರ ಮಟನ್ ತಿನ್ನಲ್ಲ. ಅವನಿಗೆ ಹೆಂಗಾದ್ರೂ ಮಾಡಿ ಮಟನ್ ತಿನ್ಸನ. ಯಪ್ಪ, ಅವನಿಗೆ ತಿಂದ್ರೆ ಅಲರ್ಜಿ ಆಗುತ್ತೆ ಕಣೋ. ಏನು ಆಗಲ್ಲ, ಸುಮ್ಮನೆ ಇರು. ಯಾವತ್ತರ ತಿಂದಿದ್ ನಾವು? ಯಾವತ್ತೂ ತಿಂದಿಲ್ಲ. ಅಕಸ್ಮಾತ್ ಪೈತ ಗೀತ ಆದ್ರೆ ಏನ್ ಮಾಡೋದು? ಏನು ಆಗಲ್ಲ, ಸುಮ್ಮನೆ ಇರು. ಈ ನನ್ ಮಕ್ಳು ಎಲ್ಲೋದ್ರು? ಆ ಬೆಳಗ್ಗೆ ಬೆಳಗ್ಗೆನೆ. ಲೋ ಲೋ ಮಂಜ, ಚಿಂಟು ಅಲ್ಲಿ ಬತ್ತಾನ್ ಕಣೋ. ಏನಲ್ಲ ಮಾಡೋದು? ಸುಮ್ಮನೆ ಮ್ಯಾನೇಜ್ ಮಾಡೋಣ. ಅವನ್ ಕಡೆಗೆ ಯಾರು ನೋಡ್ಬೇಡ್ರಿ. ಅಮ್ಮ, ಇತ್ಲಾಗ ಬೈಲಿ. ಇಲ್ಲೇ ಅವ್ರೆ, ಏನೋ ಮಾತಾಡ್ತಾರೆ, ಕೇಳಿಸ್ಕೋಬೇಕು. ಯೋಯ್, ಬರಲ್ಲ ಊಟ ಮಾಡಕ್ಕೆ? ಆ ಚಿಂಟು ಎತ್ತಗೋದ್ನ? ಕರಿಬೇಕು ತಾನೆ. ನಮ್ಮ ಅಮ್ಮ ಯಾ ಚಿಕನ್ ಮಾಡೈತಿ, ಕಬಾಬ್ ಮಾಡೈತಿ ಗೊತ್ತೇ? ಜಾಸ್ತಿ ಮಾಡೈತ್ ಕಣೋ, ಸಖತ್ತ ಮಾಡೈತಿ. ಬರ್ರಿ, ತಿಮ್ಮಕ್ ಹೋಗೋಣ. ಹೈ, ಚಿಕನ್ ಮಾಡ್ಯಾರಂತೆ, ನನ್ನನ್ನು ಹೇಳ್ತಾವ್ರೆ. ಆ ಹೋದ್ರೆ ಇವಾಗ ನನ್ನ ಕರ್ಕೊಂಡು ಹೋಗ್ತಾನೆ. ಹೊಟ್ಟೆ ತುಂಬ ತಿಂದ್ಬಿಟ್ಟು ಬರದೆ, ಚೆನ್ನಾಗಿ ತಿಂದು ಬರ್ಬೇಕು ಹೆಂಗಾದ್ರೂ ಮಾಡಿ. 2 ಕೆಜಿ ಏನಾರು ಮಾಡ್ಯಾರನ, ಎಲ್ಲಿ ಮೂರ್ ಮೂರು ಪೀಸ್ ಹಾಕಿ ಕಳಿಸ್ತೈತೆ ಈ ಹುಡುಗ. ಅಯ್ಯೋ ಅಪ್ಪಯ್ಯ, 5 ಕೆಜಿ ಕಣ ತಂದಿರೋದು. 5 ಕೆಜಿ ಅಂತೆ, ನಾನು ಅರ್ಧ ಕೆಜಿನಾದ್ರೂ ತಿನ್ಬೇಕು. ಏ ಹೋಗೋ, ನಿಮ್ಮ ಮನೆಗೆ ನೆಂಟ್ರು ಗಿಂಟ್ರು ಬಂದಿರ್ತಾರ, ನಾವು ಬರಲ್ಲಪ್ಪ. ಯಾರು ಇಲ್ಲ ಕಣಮ್ಮಿ, ನಮ್ಮಪ್ಪಯ್ಯ, ನಮ್ಮಮ್ಮ, ನಾನು, ಮೂರ್ ಜನ ಅಷ್ಟೇ, ಇನ್ಯಾರು ಇಲ್ಲ. ಹಂಗು ನಮ್ಮ ಅಮ್ಮಯ್ಯನೂ ಹೇಳೈತಿ, ಆ ಹುಡುಗರ್ನ ಕರ್ಕೊಂಡ್ ಬಾ ಅಂತಂದು. ಏನು ನಾನು ಇಲ್ದಲೆ ಎಲ್ಲ ಡಿಸ್ಕಷನ್ ಮಾಡ್ತಿದ್ದೀರಾ ಅಷ್ಟು ಡೀಪ್ ಆಗಿ? ಏನ್ ಸಮಾಚಾರ? ಇವಾಗ ಚಿಂಟು, ಏನ್ ಗೊತ್ತೇನೋ, ನಮ್ಮನೆ ಚಿಕನ್ ಕಬಾಬು, ಚಿಕನ್ ಎಲ್ಲ ಮಾಡ್ಯಾರ, ಬಾರೋ, ಊಟ ಮಾಡ್ಕೊಂಡು ಬರ್ರಿ, ಮೂರ್ ಜನನು ಬರ್ರಿ. ನೀನ್ ಕರಿಯೋದ್ ಹೆಚ್ಚ, ನಾವ್ ಬರೋದ್ ಹೆಚ್ಚ. ನಡಿ ನಡಿ ಹೋಗೋಣ. ಹೊಟ್ಟೆ ತುಂಬ ತಿನ್ನು, ಆಹಾ ಚಿಕನ್ನು. ಏ ಬಾರಲ್ಲ ರಪ್ಪನೆ, ತಗೋಬಾರೋ. ತಂದೆ ತಂದೆ. ಆಹಾ, ಅದ್ಭುತ, ಸೂಪರ್ ಕಣ ಮಂಜ.
ಸೂಪರ್ ಆಗೈತೆ ಕಬಾಬು. ಎಲ್ಲ ಹೊಟ್ಟೆ ತುಂಬ ಉಂಡ್ರಿ, ನಾಚಿಕೆ ಬೇಡ್ರಿ. ನಮ್ಮಮ್ಮ ಹೇಳೈತಿ, ಏನೋ ಕೆಲಸ ಐತೆ ಅಂತಂದು ಹೊಲ್ತಕ್ ಹೋಗೈತಿ. ಲೋ ಮಂಜ, ಯಾಕ ಕಬಾಬು ಒಂಥರ ಐತಲ್ಲ? ಏ ಚಿಂಟು, ಅದು ಜಾಸ್ತಿ ದಿನದ ಕಬಾಬ್ ಪೌಡ್ರು, ಅದಕ್ಕೆ ನಿಂಗೆಲ್ಲ ಒಂಥರ ಸ್ಮೆಲ್ ಬರ್ತಿರ್ಬೇಕಲ್ಲೇ. ಯಾಕೆ ಚೆನ್ನಾಗಿಲ್ವೇ? ಯೋಯ್, ಸಖತ್ತಾಗೈತ್ ಕಣ್ಲೋ. ಆಹ ಜನುಮವೇ ಒಂದು ದೊರಕಿದೆ, ತಿನ್ನಕ್ಕೂ ಉಣ್ಣಕ್ಕೂ ದೊರಕಿದೆ. ಇವನಿಗೆ ಒಂದಾಡ್ ಹೇಳಕ್ಕೂ ಬರಲ್ಲ. ಮುಚ್ಚಪ್ಪ ಸಾಕು, ನಾ ಅಷ್ಟೇನೆ ಹೇಳ್ತೀನಿ, ನೀನ್ ಅಷ್ಟೇ ಹೇಳಲ್ಲ. ಎಲ್ಲಾರು ಹೊಟ್ಟೆ ತುಂಬ್ತಾ? ಓ ಮಂಜ, ನಿಜ ಹೇಳ, ಸಖತ್ತಾಗಿತ್ ಕಣೋ. ಹ್ಞೂ ಕಣೋ. ಯಪ್ಪ, ಯಾಕಲ್ಲ ಹಿಂಗ್ ಮೈಯೆಲ್ಲ ತೀಟಾಗ್ತೈತೆ? ಅಯ್ಯೋ ರಾಮ, ಅಯ್ಯಯ್ಯೋ, ಯಾಕ ಮೈಯೆಲ್ಲ ತೀಟಾಗ್ತೈತಿ? ಲೋ ಮಂಜ, ಚಿಂಟು ನಿಜವಾಗ್ಲೂ ಮಟನ್ ಅಂದ್ರೆ ಆಗಲ್ಲ ಅನ್ಸುತ್ ಕಣೋ. ತೋಯ್, ಇವ್ನ್ ಬೇಡ ಬೇಡ ಅಂದ್ರು ಕೇಳಲಿಲ್ಲ, ಏನಾರ ಮಾಡೋದು? ನನಗೂ ಗೊತ್ತಾಗ್ತಿಲ್ಲ ಕಣೋ. ಅಲ್ಲೋ ಲೋ ಮಂಜ, ಮೈ ಕೈಯೆಲ್ಲ ಯಾಕ ತೀಟ ಆಗ್ತೈತ್ ಕಣೋ? ಯಾಕ ಕೆರ್ಕಮಂಗ ಆಗ್ತೈತ್ ಕಣೋ? ಯಾಕೋ ಅಡಿಗೆ ಎಣ್ಣೆ ಏನಾನ ನಿಮ್ ಮನೆಗ್ ಚೇಂಜ್ ಮಾಡಿದ್ದೀರ? ಹೂನು, ನಿಮ್ ಮನೆಗೆ ಯಾವ ಎಣ್ಣೆ ಹಾಕದು? ನಮ್ಮ ಅಜ್ಜಿ ಗೋಲ್ಡ್ ವಿನ್ನರ್ ಹಾಕೈತ್ ಕಣ. ನಮ್ಮ ಅಮ್ಮ ರುಚಿ ಗೋಲ್ಡ್ ಹಾಕೈತಿ. ಅದಕ್ಕೆ ಹಂಗಾಗಿರೋದು. ಬಾ, ಅಲರ್ಜಿ ಮಾತ್ರ ಐತಿ, ಕೊಡ್ತೀನಿ ನಮ್ಮ ಮನೆಗೆ. ಸುಮ್ನಿರು ಅಪ್ಪ, ಅಪ್ಪನ ಕೊಡಪ್ಪ ಸ್ವಾಮಿ, ನನ್ನ ಕೈಲಿ ಆಗ್ತಿಲ್ಲ. ನನ್ ಮಗ ಮಂಜವನಲ್ಲ, ಬ್ಯಾಡ ಬ್ಯಾಡ ಅಂದ್ರು ನನ್ ಮಾತು ಕೇಳಲಿಲ್ಲ. ನನ್ ಮಾತು ಕೇಳಲಿಲ್ಲ ಅವನು. ಲೋರ್ ಅಪ್ಪನ್ ಕೊಡ, ನಿಮ್ಮ ಮನೆಗೆ ಎಂದೂ ಉಂಬಲ್ಲ ಕಣೋ. ಮೈಯೆಲ್ಲ ತೀಟಾಗ್ತೈತೆ, ಕುಂಡಿ ಎಲ್ಲ ತೀಟಾಗ್ತೈತೆ, ಕಾಲೆಲ್ಲ ತೀಟಾಗ್ತೈತೆ, ತಲೆ ಎಲ್ಲ ತೀಟಾಗ್ತೈತೆ. ಅಪ್ಪ, ಯಾಕೋ ದದ್ದಾಗ್ತವ್ರ, ಅಪ್ಪನ್ ಕೊಡ್ಲ. ಕೊಟ್ಟೆ ಕೊಟ್ಟೆ ಇರೋ. ನನ್ ಮಗನೇ, ಅಪ್ಪನ್ ಕೊಡ. ತಕ ತಕ ನುಂಗು. ಪಾಪ ಚಿಂಟು.